ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಲೋಕದಲ್ಲಿ ಇರುವವನಿಗಿಂತಲೂ ನಿಮ್ಮಲ್ಲಿರುವಾತನು ದೊಡ್ಡವನು. ಅದಕ್ಕೆ ಆಧಾರ ವಾಕ್ಯ ಒಂದು ಯೋಹಾನನ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ನಾಲ್ಕನೆಯ ವಚನ. ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ ಮತ್ತು ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವಾತನು ದೊಡ್ಡವನು ಹೆಚ್ಚಿನವನಾಗಿರುವುದರಿಂದ ನೀವು ಆ ಸುಳ್ಳು ಪ್ರವಾದಿಗಳನ್ನು ಜಯಿಸಿದ್ದೀರಿ. ನೋಡ್ರಿ, ನಮ್ಮೊಳಗಿರುವಾತನು ಅಂದರೆ ಯಾರು? ದೇವರು. ಲೋಕದಲ್ಲಿರುವಾತನು ಅಂದರೆ ಯಾರು? ಸೈತಾನನು. ನೋಡ್ರಿ, ಸೈತಾನನಿಗಿಂತಲೂ ನಮ್ಮೊಳಗೆ ಇರುವ ದೇವರು ದೊಡ್ಡವರಾಗಿದ್ದಾರೆ. ದೇವರು ಯಾವತ್ತಿಗೂ ಸೈತಾನನಿಗಿಂತ ಅವರು ದೊಡ್ಡವರೇ. ದೇವರು ಸೃಷ್ಟಿಕರ್ತನು. ಸೈತಾನನು ಕೇವಲ ಸೃಷ್ಟಿತನಾದ ದೇವದೂತ, ದೇವರಿಂದ ತಳ್ಳಲ್ಪಟ್ಟವನು. ದೇವರ ಶಕ್ತಿ ಅನಂತವಾಗಿರುವಂಥದ್ದು, ಸೈತಾನನ ಶಕ್ತಿ ಸೀಮಿತವಾಗಿರುವಂಥದ್ದು. ದೇವರು ಎಲ್ಲ ಸ್ಥಳಗಳಲ್ಲಿ ಇರುತ್ತಾರೆ, ಸೈತಾನನು ಎಲ್ಲ ಸ್ಥಳಗಳಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ. ದೇವರು ಜಯಶಾಲಿಯಾಗಿದ್ದಾರೆ, ಸೈತಾನನು ಶಿಲುಬೆಯಲ್ಲಿ ಸೋಲಿಸಲ್ಪಟ್ಟವನು. ಸೈತಾನನಿಗೂ ಕ್ರಿಸ್ತನಿಗೂ ಇರುವ ಶಕ್ತಿಯನ್ನು ನಾವು ಅರಿತುಕೊಳ್ಳಬೇಕು. ಸೈತಾನನಿಗಿರುವ ಶಕ್ತಿ ಬಿದ್ದು ಹೋದ ದೇವದೂತನಿಗೆ ಇದ್ದ ಶಕ್ತಿ ಅಷ್ಟೇ. ಆದರೆ ನಾವು ಆರಾಧಿಸುವ ನಮ್ಮ ಕರ್ತನ ಶಕ್ತಿ ಅದು ಸರ್ವ ಶಕ್ತಿಯಾಗಿದೆ. ಕರ್ತನು ನಮಗೆ ಕೊಡುವ ಶಕ್ತಿ ಶತ್ರುವಿನ ಸಕಲ ಕ್ರಿಯೆಗಳನ್ನು ಮುರಿಯುವ ಶಕ್ತಿ. ಕರ್ತನು ನಮ್ಮೊಳಗಿರುವಾಗ, ಓ ಸ್ತೋತ್ರ, ಕರ್ತನೇ ದೇವರೆಂದು ನಿರೂಪಿಸಬಹುದು, ಸೈತಾನನ ಕೋಟೆಗಳನ್ನು ಕೆಡವಿ ಹಾಕಬಹುದು. ಓ ಸ್ತೋತ್ರ, ಅದು ಮಾತ್ರವಲ್ಲ, ಎಲ್ಲದರಲ್ಲಿ ನಾವು ಜಯವನ್ನು ಹೊಂದಬಹುದು. ಇವತ್ತು ವಿಪರ್ಯಾಸದ ಸಂಗತಿ ಏನಂದರೆ, ಅನೇಕ ಜನರು ದೇವರ ಬಗ್ಗೆ ಮಾತನಾಡುವುದಕ್ಕಿಂತ ಸೈತಾನನು ಏನು ಮಾಡ್ತಾನೆ ಅದ್ರ ಬಗ್ಗೆ ಮಾತನಾಡ್ತಾರೆ. ಅನೇಕ ಜನರು ದೇವರಿಗೆ ಭಯಪಡುವುದಕ್ಕಿಂತ ಸೈತಾನನಿಗೆ ಭಯಪಡುತ್ತಾ ಇದ್ದಾರೆ. ಆದರೆ ದೇವರ ವಚನ ಹೇಳ್ತದೆ, ಲೋಕದಲ್ಲಿರುವವನಿಗಿಂತ ನಮ್ಮೊಳಗೆ ಇರುವ ದೇವರು ದೊಡ್ಡವರು. ಒಂದು ಅದ್ಭುತ ಸಾಕ್ಷಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ.
ಒಂದು ಸಾರಿ ಒಬ್ಬ ಮಿಷನರಿ ಸಹೋದರಿ ಆದಿವಾಸಿಗಳ ಮಧ್ಯದಲ್ಲಿ ಸೇವೆ ಮಾಡಲಿಕ್ಕೆ ಹೊರಟರು. ಹೊಸ ಜನ, ಹೊಸ ಆಚಾರಗಳು, ಅಲ್ಲಿ ಅಂಧಕಾರ ಶಕ್ತಿಗಳು ಬಹಳವಾಗಿದ್ದವು. ಆ ಇಡೀ ಗ್ರಾಮವೇ ಮಂತ್ರವಾದಿಗಳ ಅಧೀನದಲ್ಲಿತ್ತು. ಆ ಮಂತ್ರವಾದಿ ಸೇವೆ ಮಾಡುವ ಸಹೋದರಿಯನ್ನು ನೋಡಿ ಕೋಪದಿಂದ ಹೇಳುತ್ತಾನೆ, ನಿನ್ನ ದೇವರಿಗೆ ಶಕ್ತಿ ಇದ್ದರೆ ನನ್ನ ಸವಾಲನ್ನು ಎದುರಿಸು, ನಾನು ತೋರಿಸುವ ಮಂತ್ರಗಳನ್ನು ನಿನ್ನಿಂದ ಮಾಡಲು ಸಾಧ್ಯವಾದರೆ ಓ ಸ್ತೋತ್ರ, ನಿನ್ನ ದೇವರೇ ನಾನು ದೇವರೆಂಬುದಾಗಿ ಒಪ್ಕೊಳ್ತೇನೆ, ಇಲ್ಲಾಂದರೆ ನೀನು ಹಳ್ಳಿ ಬಿಟ್ಟು ಹೋಗಬೇಕು ಎಂಬುದಾಗಿ ಸವಾಲು ಹಾಕಿದ. ಆ ಸಹೋದರಿ ಅದಕ್ಕೆ ಒಪ್ಪಿಕೊಂಡಳು. ಆ ದಿನ ಬಂತು. ಈ ಮಂತ್ರವಾದಿಯು ಸ್ತೋತ್ರ ನೆಲದಲ್ಲಿ ಮಲಗಿ ಕೆಲವೊಂದು ಶ್ಲೋಕಗಳನ್ನು ಉಚ್ಚರಿಸಿದನು. ಉಚ್ಚರಿಸಿದ ಕೂಡಲೇ ಹತ್ತಡಿ ಹಾಗೇ ಅವನು ಓ ಸ್ತೋತ್ರ ವಾಯುಮಂಡಲದ ಆ ಸೈತಾನನ ಶಕ್ತಿ ಅವನನ್ನ ಮೇಲೆ ಹಂಗೇ ತೆಗೆದುಕೊಂಡು ಹೋಯ್ತ್ರೆ. ಹಳ್ಳಿ ಜನ ಎಲ್ಲ ನೋಡಿ ಬಹಳ ಗಾಬರಿಯಿಂದ ನೋಡುತ್ತಾ ಇದ್ದರು. ಅದಾದ ಮೇಲೆ ಹಾಗೇ ಇರುವಾಗ ದೇವರು ಈ ಸಹೋದರಿಯ ಸಂಗಡ ಮಾತನಾಡಿದರು. ಏನಂತ ಹೇಳಿದ್ರೆ, ಆ ದುಷ್ಟ ಆತ್ಮನನ್ನು ಗದರಿಸು ಎಂಬುದಾಗಿ ಹೇಳಿದಾಗ ತಕ್ಷಣವೇ ಈ ಸಹೋದರಿ ಆ ಮಂತ್ರವಾದಿಯನ್ನು ನೋಡಿ, ಯೇಸುವಿನ ನಾಮದಲ್ಲಿ ನಿನ್ನ ಎಲ್ಲ ಕತ್ತಲೆಯ ಶಕ್ತಿಗಳನ್ನು ನಾನು ಕೆಡವಿ ಹಾಕ್ತೇನೆ ಎಂಬುದಾಗಿ ಹೇಳುವಾಗಲೇ ಅಷ್ಟು ಹತ್ತು ಅಡಿ ಮೇಲೆ ಹೋಗಿದ್ದ ನೋಡ್ರಿ ಮಂತ್ರವಾದಿ, ಢಬಕ್ಕಂತೇಳಿ ಕೆಳಗೆ ಬಿದ್ದುಬಿಟ್ಟ. ಬಿದ್ದು ಸ್ತೋತ್ರ, ಅಯ್ಯೋ ಯೇಸು ಸ್ವಾಮಿ ವಿರುದ್ಧವಾಗಿ ನಿಂತ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಎಂಬುದಾಗಿ ಓಟ ಓಡಲಿಕ್ಕೆ ಆರಂಭಿಸಿದ. ಆ ಹಳ್ಳಿ ಜನರು ಇದನ್ನೆಲ್ಲ ನೋಡಿ, ವಾವ್, ಯೇಸು ಸ್ವಾಮಿಯ ಶಕ್ತಿ ಇಷ್ಟಿದೆಯಾ, ಅವರೇ ನಿಜವಾದ ದೇವರೆಂಬುದಾಗಿ ನಂಬಿದರು. ಪ್ರೀತಿಯುಳ್ಳ ದೇವಜನರೇ, ಮಂತ್ರವಾದಿಗೂ ಭಯಪಡಬೇಡ್ರಿ, ಓ ಸ್ತೋತ್ರ, ಮಾಟಕ್ಕೂ ಭಯಪಡಬೇಡ್ರಿ. ಏಕೆಂದರೆ ನಾವು ನಂಬಿರುವ ಯೇಸು ಸ್ವಾಮಿ ನಮ್ಮೊಳಗಡೆ ಇರುವಾಗ ಅವರು ಸೈತಾನನಿಗಿಂತಲೂ ದೊಡ್ಡವರು. ಲೋಕದಲ್ಲಿರುವವನಿಗಿಂತ ನಮ್ಮೊಳಗಿರುವಂಥ ದೇವರು ದೊಡ್ಡವರಾಗಿದ್ದಾರೆ. ಇದನ್ನು ಅರ್ಥ ಮಾಡಿಕೊಂಡು ಸ್ತೋತ್ರ ಪ್ರತಿಯೊಂದು ಕಾರ್ಯಗಳನ್ನು ಯೇಸುವಿನ ನಾಮದಲ್ಲಿ ಎದುರಿಸಿರಿ. ಸೈತಾನನಿಗೆ ಭಯಪಡಬೇಡ್ರಿ. ಓ ಸ್ತೋತ್ರ, ಯೇಸುವಿನ ನಾಮವನ್ನು ಹೇಳಿ ಸೈತಾನನ ಕ್ರಿಯೆಗಳನ್ನು ಲಯಪಡಿಸಿ ಅವನನ್ನು ಓಡಿಸಿರಿ. ಲೋಕದಲ್ಲಿರುವವನಿಗಿಂತ ನಮ್ಮೊಳಗೆ ಇರುವ ದೇವರು ದೊಡ್ಡವರಾಗಿದ್ದಾರೆ. ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀವು ಸರ್ವಶಕ್ತನಾದ ದೇವರು, ದೊಡ್ಡವನಾದ ದೇವರು. ಅಪಾ ದೇವರೇ, ನಿಮ್ಮ ಶಕ್ತಿಯ ಮುಂದೆ ಯಾವ ಶಕ್ತಿಯು ನಿಂತುಕೊಳ್ಳಲಿಕ್ಕೆ ಸಾಧ್ಯವಿಲ್ಲಪ್ಪ. ದೇವರೇ, ಬೆಳಕಿನ ಶಕ್ತಿಯ ಮುಂದೆ ಹೇಗೆ ಕತ್ತಲೆಯ ಶಕ್ತಿ ನಿಂತುಕೊಳ್ಳೋದಿಲ್ಲವೋ ಅದೇ ವಿಧದಲ್ಲಿ ನಿಮ್ಮ ಮಹಾಶಕ್ತಿಗಾಗಿ ನಾವು ವಂದಿಸ್ತೇವಪ್ಪ. ದೇವರೇ, ಇದನ್ನು ಅರ್ಥ ಮಾಡಿಕೊಂಡು ನೀವು ಕೊಟ್ಟ ಜಯವನ್ನು ದೇವರೇ ನಿನ್ನ ನಾಮದಲ್ಲಿ ಓ ಸ್ತೋತ್ರ ಒಂದೊಂದು ದಿನವೂ ನಾವು ಜಯವನ್ನು ಹೊಂದುವಂತೆ ಸಹಾಯ ಮಾಡ್ರಿ. ಎಲ್ಲ ನಮ್ಮ ವಿರೋಧವಾಗಿ ಹೆದರಿಸಲಿಕ್ಕೆ ಬೆದರಿಸಲಿಕ್ಕೆ ನೋಡುವ ಎಲ್ಲ ದುಷ್ಟಾತ್ಮನ ಕ್ರಿಯೆಗಳನ್ನು ಯೇಸುವಿನ ನಾಮದಲ್ಲಿ ಲಯಪಡಿಸ್ತೇವಪ್ಪ. ನಿನ್ನ ವಿರುದ್ಧ ರೂಪಿಸಿದ ಯಾವ ಆಯುಧ ಅದು ಸಫಲವಾಗದೆ ಎಂಬುದಾಗಿ ಹೇಳಿದೆಯಾ. ಅದೇ ಅದರಂತೆಯೇ ದೇವರೇ ನಮ್ಮ ಜೀವಿತವನ್ನು ನೀವು ಆಳ್ವಿಕೆ ಮಾಡಿರಿ, ಬ್ಲೆಸ್ ಮಾಡಿರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಆಶೀರ್ವದಿಸ್ರಿ. ಯಾರೆಲ್ಲ ಓ ಸ್ತೋತ್ರ ದುಷ್ಟ ಶಕ್ತಿಗಳಿಂದ ಓ ಸ್ತೋತ್ರ ಬಳಲುತ್ತಾ ಇದ್ದಾರೋ ಯೇಸುವಿನ ನಾಮದಲ್ಲಿ ಈ ಕ್ಷಣವೇ ಅವರ ಶರೀರದಲ್ಲಿ ಒಂದು ಬಿಡುಗಡೆ ಉಂಟಾಗಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ಅದ್ಭುತ ನಡೀಲಿ ಯೇಸುವಿನ ನಾಮದಲ್ಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ನಮ್ಮೊಳಗಿರುವ ದೇವರು ದೊಡ್ಡವರು, ನಾವು ನಂಬಿರುವ ದೇವರು ದೊಡ್ಡವರು. ಯಾವುದೇ ದುಷ್ಟಾತ್ಮನ ಕ್ರಿಯೆಗಳಿಗೆ ಭಯಪಡಬೇಡ್ರಿ. ಲೋಕದಲ್ಲಿ ಇರುವವನಿಗಿಂತ ನಮ್ಮೊಳಗಿರುವ ದೇವರು ಬಹಳ ಬಹಳ ದೊಡ್ಡವರು. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಿಮಗಾಗಿ, ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಕರ್ತನು ಇನ್ನೂ ಅನೇಕ ಸ್ತೋತ್ರ ಅತ್ಯದ್ಭುತವಾದ ಸಂಗತಿಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.